ನಮಸ್ಕಾರ ವೀಕ್ಷಕರೇ, Janashakthi Mediaದ ವೀಕ್ಷಕರಿಗೆ ಸ್ವಾಗತ. ನಾನು ಸಂಧ್ಯಾ ಸೊರಬ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮತದಾನಕ್ಕೆ ದಿನಾಂಕ ಘೋಷಣೆ ಆಗೋಕ್ಕೂ ಮೊದಲಿನಿಂದಲೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದ ರಾಜಕೀಯ ಅಖಾಡದ ಜಿದ್ದಾಜಿದ್ದಿನ ಕ್ಷೇತ್ರಗಳಲ್ಲಿ ಕೂಡ ಮುಖ್ಯವಾಗಿ ಗುರುತಿಸಿಕೊಂಡಿದೆ. ಈ ಕ್ಷೇತ್ರ ಮುಖ್ಯವಾಗಿ ಯಾಕೆ ಗುರುತಿಸ್ಕೊಂಡಿದೆ ಅನ್ನೋದು ನಿಮಗೆಲ್ಲ ಗೊತ್ತು. ಅದು DCM DK Shivakumar ಅವರ ಸಹೋದರದ ಪಾರುಪತ್ಯದ ಈ ಲೋಕಸಭಾ ಕ್ಷೇತ್ರ. ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಅದು 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಕನಕಪುರ, ರಾಜರಾಜೇಶ್ವರಿ ನಗರ, ಆನೇಕಲ್, ಕುಣಿಗಲ್, ರಾಮನಗರ, ಚನ್ನಪಟ್ಟಣ, ಮಾಗಡಿ. ಇದು 8 ಲೋಕಸಭಾ ಕ್ಷೇತ್ರಗಳ ವಿಧಾನಸಭಾ ಕ್ಷೇತ್ರಗಳು. ಹಾಗಾದರೆ ಇಲ್ಲಿನ ಮತದಾರರು ಎಷ್ಟು ಅನ್ನೋದನ್ನು ನೋಡೋಕೆ ಹೋದರೆ ಬರೋಬ್ಬರಿ 7 ಲಕ್ಷ ಮತದಾರರು ಈ ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಈ 7 ಲಕ್ಷ ಮತದಾರರಲ್ಲಿ ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಮತದಾರರು ಏನಿದ್ದಾರೆ, ಬೆಂಗಳೂರಿನ ದಕ್ಷಿಣದಲ್ಲಿ ಸುಮಾರು 7 ಲಕ್ಷಕ್ಕೂ ಹೆಚ್ಚಿನ ಮತದಾರರು ಇದ್ದರೆ, ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚಿನ ಮತದಾರರು ಇದ್ದಾರೆ. ಸುಮಾರಾಗಿ ಇವೆರಡು ಕ್ಷೇತ್ರಗಳ ಮತದಾರರನ್ನ ಸೇರಿಸಿದ್ರೆ 12 ಲಕ್ಷಕ್ಕೂ ಹೆಚ್ಚಿನ ಮತದಾರರು ಸಿಗ್ತಾರೆ. ಹಾಗಾಗಿ ಬೆಂಗಳೂರು ಲೋಕಸಭಾ ಕ್ಷೇತ್ರದ ಈ ಚುನಾವಣೆಯಲ್ಲಿ ಈ 2 ವಿಧಾನಸಭಾ ಕ್ಷೇತ್ರದ ಮತದಾರರು ಪ್ರಮುಖವಾಗಿ ಪಾತ್ರ ವಹಿಸ್ತಾರೆ ಅಂದರೆ ಅದು ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಈ ಕ್ಷೇತ್ರದ ಹಿಸ್ಟ್ರಿ, ಹಿನ್ನೆಲೆಯನ್ನು ನಾವು ನೋಡೋಕ್ಕೆ ಬಂದರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನು ಇದೆ, ಈಗ ಏನು ಕರೆಸ್ಕೊಳ್ತಾ ಇದೆ, ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆಗಿರಲಿಲ್ಲ. ಇದಕ್ಕೂ ಮುಂಚೆ ಅದು ಕನಕಪುರ ಲೋಕಸಭಾ ಕ್ಷೇತ್ರ ಆಗಿತ್ತು. 2008ರಲ್ಲಿ ಕ್ಷೇತ್ರವಾರು ಪುನರ್ ವಿಂಗಡಣೆ ಆದ ನಂತರ ಬೆಂಗಳೂರು ಜಿಲ್ಲೆ ಏನಿದೆ ಅದು 2 ಕ್ಷೇತ್ರಗಳಾಗತ್ತೆ. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಾಗಿ ವಿಂಗಡಣೆ ಮಾಡಲಾಗತ್ತೆ. ಇದು ಇದರ ರಾಜಕೀಯ ಹಿನ್ನೆಲೆ. ಹಾಗಾದರೆ ಕ್ಷೇತ್ರ ಮರು ವಿಂಗಡಣೆ ಬಳಿಕ 2009ರಲ್ಲಿ ಕುಮಾರಸ್ವಾಮಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಂಸದರಾಗಿ ಆಯ್ಕೆ ಆಗ್ತಾರೆ. ಹಾಸನದಿಂದ ಏನು ಒಕ್ಕಲಿಗ ಪಾರುಪತ್ಯದ ನಾಯಕರಾಗಿದ್ದಂಥ HD ದೇವೇಗೌಡರ ಕುಟುಂಬದ ರಾಜಕೀಯ ಬೆಂಗಳೂರು ಗ್ರಾಮಾಂತರಕ್ಕೆ ಶಿಫ್ಟ್ ಆಗುತ್ತೆ. ಕುಮಾರಸ್ವಾಮಿಯವರು, HD Kumaraswamy 2009ರಲ್ಲಿ ಸಂಸದರಾಗಿ ಆಯ್ಕೆ ಆಗ್ತಾರೆ. ಆದರೆ ಅವರಿಗೆ ರಾಜ್ಯದ ರಾಜಕೀಯದಲ್ಲಿ ತೆನೆ ಹೊತ್ತ ಮಹಿಳೆಯನ್ನ ಬೆಳೆಸಬೇಕಾಗುತ್ತೆ, ತೆನೆ ಹೊತ್ತ ಮಹಿಳೆಯನ್ನ ನಿಲ್ಲಿಸಬೇಕಾಗಿರುತ್ತೆ. ಹಾಗಾಗಿ ಅವರು ರಾಮನಗರದಿಂದ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ನಿಲ್ತಾರೆ. ವಿಧಾನಸಭಾ ಕ್ಷೇತ್ರದ ಆ ಚುನಾವಣೆಯಲ್ಲಿ ಗೆಲ್ತಾರೆ, ಶಾಸಕರಾಗಿ ಆಯ್ಕೆ ಆಗ್ತಾರೆ. 2013ರಲ್ಲಿ ಅವರು ತಮ್ಮ ಸಂಸತ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. 2013ರಲ್ಲಿ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಬಳಿಕ ಇದೆಯಲ್ಲ, ಅಲ್ಲಿನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ರಾಜಕೀಯ ಚಿತ್ರಣವೇ ಬದಲಾಗುತ್ತೆ. ಕಾರಣ, ಡಿ.ಕೆ. ಶಿವಕುಮಾರ್ ಸಹೋದರ, ಕನಕಪುರದ ಬಂಡೆ ಅಂತಾನೆ ಕರೆಸ್ಕೊಳ್ಳೋ DCM DK. Shivakumar ಅವರ ಸಹೋದರ ಡಿ.ಕೆ. ಸುರೇಶ್ ಅವರ ಎಂಟ್ರಿ ಆಗುತ್ತೆ. ಕಾಂಗ್ರೆಸ್ ಚಿಹ್ನೆ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅವರು 2013ರಲ್ಲಿ ಅಲ್ಲಿ ಕಂಟೆಸ್ಟ್ ಮಾಡ್ತಾರೆ. ಅಲ್ಲಿ ಉಪಚುನಾವಣೆ ನಡೆಯುತ್ತೆ 2013ರಲ್ಲಿ. ಅಲ್ಲಿ ಎಂಟ್ರಿ ಕೊಟ್ಟಂತಹ ಡಿ.ಕೆ. ಸುರೇಶ್ ಅಲ್ಲಿಂದ ಇಲ್ಲಿಯವರೆಗೂ ಪ್ರಸಕ್ತ ಸಂಸದರಾಗಿ, ಬೆಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಇದ್ದಾರೆ. ಅದು ಮಂಡ್ಯದ ಜೆಡಿಎಸ್ನ ರಾಜಕೀಯ ಇಲ್ಲಿಗೆ ಶಿಫ್ಟ್ ಆಗುತ್ತೆ, ರಾಮನಗರಕ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತೆ ಏನು ಕಾಂಗ್ರೆಸ್ನ ಪಾಳೆ ಆಗುತ್ತೆ. ಒಕ್ಕಲಿಗರು ಇಲ್ಲಿ ಬಹುತೇಕರು ಅಂತ ನಾನು ಹೇಳಿದ್ದೀನಿ ಈಗಾಗಲೇ, ಬಹುತೇಕರು. 2008ರಲ್ಲಿ ಕನಕಪುರ ಲೋಕಸಭಾ ಕ್ಷೇತ್ರ ಬೇರೆ ಆಗುತ್ತೆ, ಕನಕಪುರ ಆಗುತ್ತೆ, ಬೆಂಗಳೂರು ಗ್ರಾಮಾಂತರ ಅಂತ ಆಗುತ್ತೆ. ಏನು ಸಂಸತ್ತೆಯ ಕ್ಷೇತ್ರಕ್ಕೆ ಕ್ಷೇತ್ರ ಪುನರ್ವಿಂಗಡಣೆ ಆಗುತ್ತೆ. ಅದಾದ ಬಳಿಕ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಅದು 8 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಳ್ಳುತ್ತೆ. 2013ರಲ್ಲಿ ಕುಮಾರಸ್ವಾಮಿ ಅವರು ಶಾಸಕರಾಗಿ ರಾಜೀನಾಮೆ ಕೊಟ್ಟ ಬಳಿಕ ಇಲ್ಲಿ ಡಿ.ಕೆ. ಸುರೇಶ್ ಎಂಟ್ರಿ ಆಗತ್ತೆ. ಅಲ್ಲಿಂದ ಕಾಂಗ್ರೆಸ್ನ ಅಲ್ಲಿ ಪಾರುಪತ್ಯ, ಒಕ್ಕಲಿಗರ ಪಾರುಪತ್ಯ ಕಾಂಗ್ರೆಸ್ ಚಿಹ್ನೆಯಡಿ ಶುರುವಾಗತ್ತೆ. ರಾಮನಗರಕ್ಕಷ್ಟೇ ಎಚ್.ಡಿ. ಕುಮಾರಸ್ವಾಮಿ ಸೀಮಿತ ಆಗ್ತಾರೆ. ಬೆಂಗಳೂರು ಲೋಕಸಭಾ ಕ್ಷೇತ್ರವನ್ನು ಪಡ್ಕೊಳ್ಬೇಕು ಅನ್ನೋದು, ಮತ್ತೆ ಪಡ್ಕೊಳ್ಬೇಕು ಅನ್ನೋದು ಈಗಿನ ಚಿಂತನೆ ಗೊತ್ತಿಲ್ಲ. ಈ ಹಿಂದೆ ಇದ್ದಂಥ ಬೆಳವಣಿಗೆ ಈಗಿನ ಬೆಳವಣಿಗೆಗೂ ಬಹಳಷ್ಟು ವ್ಯತ್ಯಾಸ ಆಗಿ ಈಗ NDA ಒಕ್ಕೂಟಕ್ಕೆ ಸೇರ್ಕೊಂಡಿದೆ. ಈಗ ಮತ್ತೆ ಅದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನು, ಒಕ್ಕಲಿಗರ ಹಳೆ ಮೈಸೂರು ಭಾಗದ ಆ ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ಪಡ್ಕೋಬೇಕು. ಅದು ಸಾಧ್ಯ ಆಗ್ತಿಲ್ಲ. ಪ್ರಾದೇಶಿಕ ಪಕ್ಷವಾಗಿ ಗುರುತಿಸ್ಕೊಂಡಿದ್ದಂತಹ JDSನಿಂದ ಅದು ಸಾಧ್ಯ ಆಗ್ತಿಲ್ಲ. ಪ್ರಾದೇಶಿಕ ಪಕ್ಷವಾಗಿ JDS ಉಳಿದಿಲ್ಲ. ಹಾಗಾಗಿ NDA ಒಕ್ಕೂಟವನ್ನು ಸೇರಾಗಿದೆ. BJP ಚಿಹ್ನೆಯಡಿಯೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಎಚ್. ಡಿ. ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ರವರನ್ನ BJP ಚಿಹ್ನೆಯಡಿ JDS ನಿಲ್ಲಿಸಿದೆ. ಅವರು ಒಕ್ಕಲಿಗರೇ, ಬಹುತೇಕರಲ್ಲಿ ಒಕ್ಕಲಿಗರೇ, ಡಿ.ಕೆ. ಸುರೇಶ್ ಕೂಡ ಒಕ್ಕಲಿಗರೇ. ಹಾಗಾಗಿ ಇವರಿಬ್ಬರ ಈ ಒಕ್ಕಲಿಗರ ಪಾರುಪತ್ಯದ ಹಳೆಯ ಮೈಸೂರು ಭಾಗದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುವಂತಹ ಜಿದ್ದಾಜಿದ್ದಿಗೆ, ಸಖತ್ ಫೈಟ್ಗೆ ಇವರಿಬ್ಬರು ಕಾರಣ ಆಗ್ತಾರೆ. ಯಾರು ಗೆಲ್ತಾರೆ, ಯಾರು ಬಿಡ್ತಾರೆ ಅನ್ನೋದನ್ನ ಮತದಾರ ನಿರ್ಧರಿಸಬೇಕು. ಫಲಿತಾಂಶವೇ ಇದಕ್ಕೆ ಎಲ್ಲ ಉತ್ತರ ಕೊಡಲಿದೆ. ಹಾಗಾದ್ರೆ ನಾನು ಈ ಹಿಂದೆನೇ ಹೇಳಿದಂತೆ 2008ರಲ್ಲಿ ಈ ಕನಕಪುರ ಲೋಕಸಭಾ ಕ್ಷೇತ್ರ ಮರುವಿಂಗಡಣೆ, ಕ್ಷೇತ್ರವಾರು ವಿಂಗಡಣೆ ಏನಾಯಿತು, ಅಲ್ಲಿಂದ ಒಂದು ಹಿಸ್ಟ್ರಿನ ನೋಡ್ಕೊಂಡು ಬರೋಣ. ಏನು ಅಂತ ಆದರೆ, ಈಗ 2009ರಲ್ಲಿ ಸ್ಪರ್ಧಿಸಿದ್ದಂತಹ HD Kumaraswamy ಆಗ 4,93,302 ಮತಗಳನ್ನು JDSನಿಂದ ಪಡ್ಕೊಂಡಿದ್ರು. BJP ಅಭ್ಯರ್ಥಿಯಾಗಿ CP Yogeshwar, ಇದೇ ಸಮುದಾಯದ CP Yogeshwar ಕೂಡ BJP ಅಭ್ಯರ್ಥಿಯಾಗಿ ಆಗ ಕಂಟೆಸ್ಟ್ ಮಾಡಿರ್ತಾರೆ. ಅವ್ರು ಪಡ್ಕೊಂಡಿದ್ದಂತಹ ಮತ 3,63,027. ಇನ್ನು ತೇಜಸ್ವಿನಿ ಗೌಡ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಂಥ ಏನು ತೇಜಸ್ವಿನಿ ಗೌಡ ಅವರು 1,92,822 ಮತಗಳನ್ನು ಪಡ್ಕೊಂಡಿದ್ರು. ಇನ್ನು BSPಯಿಂದ ಮೊಹಮ್ಮದ್ ಹಫೀಜುಲ್ಲಾ 12,909 ಮತಗಳನ್ನು ಪಡ್ಕೊಂಡು ಕಣದಲ್ಲಿ ಇದ್ದರು. IND ಚಿಹ್ನೆಯಡಿ TM Manchegowda ಸ್ಪರ್ಧಿಸಿ 10,739 ಮತಗಳನ್ನು ಪಡೆದಿದ್ರು. 1,30,275 ಮತಗಳ ಆಸುಪಾಸಿನಲ್ಲಿ HD Kumaraswamy ಆಗ 2009ರಲ್ಲಿ, ಯಾಕಂದರೆ 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಗುತ್ತೆ. ಬೆಂಗಳೂರು ಗ್ರಾಮಾಂತರ ಕನಕಪುರ ಲೋಕಸಭಾ ಕ್ಷೇತ್ರದಿಂದ ಬೆಂಗಳೂರು ಗ್ರಾಮಾಂತರ ಅಂತ ಆಗುತ್ತೆ. ಆಗ HD Kumaraswamy ಗೆಲ್ತಾರೆ. 2013ರಲ್ಲಿ ಉಪಚುನಾವಣೆ ಆಗುತ್ತೆ. ಆ ಉಪಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ DK Suresh entry ಕೊಡ್ತಾರೆ. ಆಗ ಅವ್ರು ಪಡ್ಕೊಂಡಿದ್ದಂತಹ ಮತಗಳು 5,78,608. ಇನ್ನು JDSನಿಂದ HD Kumaraswamy ಅವರ ಪತ್ನಿಯೇ ಆಗಿರುವಂತಹ ಅನಿತಾ ಕುಮಾರಸ್ವಾಮಿ ಅವರು ಕಣಕ್ಕಿಳಿದು 4,41,601 ಮತಗಳನ್ನು ಪಡ್ಕೋತಾರೆ. RPI Kunigal Shivanna ಸ್ಪರ್ಧಿಸಿ ಕುಣಿಗಲ್ ಶಿವಣ್ಣ 9,399 ಮತಗಳನ್ನು ಪಡ್ಕೋತಾರೆ. INDಯಿಂದ S Siddaramaiah Hegde 6,057, JDUನಿಂದ JT Prakash 3,245 ಮತಗಳನ್ನು ಪಡ್ಕೋತಾರೆ. 1,37,007 ಮತಗಳಿಂದ DK Suresh ಗೆಲ್ತಾರೆ. 2013ರಿಂದ ಈಗಿನವರೆಗೂ ಕೂಡ ಪ್ರಸಕ್ತ ಸಂಸದರಾಗಿ ಅವರು ಮುಂದುವರೆದಿದ್ದಾರೆ. ಇನ್ನು ಆ ಉಪಚುನಾವಣೆ ಬಳಿಕ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಆಗುತ್ತೆ 2014ರಲ್ಲಿ. ಆಗ ನಡೆದಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ DK Suresh, Congress ಅಭ್ಯರ್ಥಿಯಾಗಿದ್ದಂತಹ DK Suresh ಅವರು 6,52,723 ಮತಗಳನ್ನು ಪಡ್ಕೊಂಡಿದ್ರೆ, ಬಿಜೆಪಿಯಿಂದ ಮುನಿರಾಜುಗೌಡ P 4,21,243, JDSನಿಂದ R Prabhakar Reddy ಕಣಕ್ಕಿಳಿದು 3,17,870 ಮತಗಳನ್ನು ಪಡ್ಕೊಡ್ತಾರೆ. AAPಯಿಂದ ರವಿ ಕೃಷ್ಣಾರೆಡ್ಡಿ ಕಣಕ್ಕಿಳಿದು 17,195 ಮತಗಳನ್ನು ಪಡ್ಕೊಂಡಿರ್ತಾರೆ. BSPಯಿಂದ C Thopaiah 11,594 ಮತಗಳನ್ನು ಪಡ್ಕೊಳ್ತಾರೆ. ಇಲ್ಲಿ ಕೂಡ 2014ರಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಿದ್ದಂತಹ DK Suresh 2,31,480 ಮತಗಳಿಂದ ಗೆಲುವನ್ನು ಸಾಧಿಸ್ತಾರೆ, ಸಂಸದರಾಗ್ತಾರೆ. ಇನ್ನು ಕಳೆದ 2019ರ ಭಾರತೀಯ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಹಿಸ್ಟ್ರಿಯನ್ನು ನೋಡೋದಾದರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಅಗೈನ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಿ.ಕೆ. ಸುರೇಶ್ ಕಂಟೆಸ್ಟ್ ಮಾಡಿ 8,78,258 ಮತಗಳನ್ನು ಪಡ್ಕೋತಾರೆ. ಬಿಜೆಪಿಯಿಂದ ಅಶ್ವಥ್ ನಾರಾಯಣಗೌಡ ಕಂಟೆಸ್ಟ್ ಮಾಡಿ 6,71,388 ಮತಗಳನ್ನು ಪಡೆದುಕೊಳ್ತಾರೆ. ಬಿಎಸ್ಪಿಯಿಂದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ 19,972 ಮತಗಳನ್ನು ಪಡ್ಕೊಂಡಿರ್ತಾರೆ. ಸೊ ಅಗೈನ್ 2019ರಲ್ಲಿ ಈಗಿನ ಸಂಸದರಾಗಿರುವಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಡಿ.ಕೆ. ಸುರೇಶ್ ಅವರು 2,06,870 ಮತಗಳಿಂದ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ನ ಹಿಡಿತಕ್ಕೆ ಬೆಂಗಳೂರು ಲೋಕಸಭಾ ಕ್ಷೇತ್ರ ಬರುತ್ತೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರ ಪಾರುಪತ್ಯ ಇದೆ ಅಂತ ನಾನು ಹೇಳಿದೆ. ಈಗ ಅಲ್ಲಿ ಟಕ್ಕರ್ ಕೊಡುವಂತಹ ಡಿ.ಕೆ. ಸುರೇಶ್ಗೆ ಟಕ್ಕರ್ ಕೊಡುವಂತಹ ಅಭ್ಯರ್ಥಿ ಯಾರೂ ಇಲ್ಲ. ಹಾಗಾಗಿ ಅಲ್ಲಿ ಟಕ್ಕರ್ ಕೊಡೋಕಂದೇ ಒಂದು NDA ಮೈತ್ರಿಕೂಟ ರಚನೆ ಆಗಿದೆ. ಬಿಜೆಪಿ ಅಭ್ಯರ್ಥಿಯಾಗಿ ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಕಣಕ್ಕಿಳಿದಿದ್ದಾರೆ. ಡಿ.ಕೆ. ಸುರೇಶ್ ಮತ್ತು ಮಂಜುನಾಥ್ ಇವರಿಬ್ಬರ ನಡುವೆ ಹಣಾಹಣಿ ಜೋರಾಗಿದೆ. ಯಾರೇ ಗೆದ್ದರೂ ಕೂಡ ಕಡಿಮೆ ಮೊತ್ತದ ಅಂತರದಿಂದ ಗೆಲ್ತಾರೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಬೆಂಗಳೂರು ಲೋಕಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಯಾರಿಗೆ ಒಲಿಯುತ್ತೆ ಅನ್ನೋದನ್ನ ಮತದಾನದ ಫಲಿತಾಂಶವೇ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.